ಪ್ರಪ್ರಥಮ ಕಂಪ್ಯೂಟರ್ ಎಂದು ಗುರುತಿಸಲ್ಪಟ್ಟವರು ಅಬ್ಯಾಕಸ್. ಕಂಪ್ಯೂಟರ್ನ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜ್. ಕಂಪ್ಯೂಟರ್ ಎಂಬ ಶಬ್ದ ಯಾವ ಭಾಷೆಯಿಂದ ಬಂದಿದೆ? ಲ್ಯಾಟಿನ್. ಕಂಪ್ಯೂಟರ್ ಒಂದನೇ ಪೀಳಿಗೆಯನ್ನು ಹೀಗೆನ್ನುವರು: ವ್ಯಾಕ್ಯೂಮ್ ಟ್ಯೂಬ್. ನಾಲ್ಕನೇ ಪೀಳಿಗೆಯ ಕಂಪ್ಯೂಟರನ್ನು ಮೈಕ್ರೋ ಪ್ರೊಸೆಸರ್ ಯುಗ ಎನ್ನುವರು. ಸಿಪಿಯುನ ವಿಸ್ತರಣೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಕಂಪ್ಯೂಟರ್ನ ವೈರಸ್ ಕಾರ್ಯವಿಧಿ ಪ್ರೋಗ್ರಾಂ. ಕಾರ್ಯವಿಧಿಗಳನ್ನು ಕೈಗೊಳ್ಳುವುದನ್ನು ಸಂಸ್ಕರಣ ಎನ್ನುತ್ತಾರೆ. ಸಂಸ್ಕಾರ ಚಿಪ್ಪನ್ನು ತಯಾರಿಸಿದ company Pentium company. Pentium company.